ಕೊಯಿಮತ್ತೂರ್ ಮತ್ತು ಹಿಸಾರ್ ಎಕ್ಸ್‌ಪ್ರೆಸ್ ರೈಲ್ವೆ ಕುಮಟಾದಲ್ಲಿ ನಿಲುಗಡೆಯಾಗಿದೆ. ಕೊಯಿಮತ್ತೂರ್ ಹಿಸಾರ್ ಎಕ್ಸ್‌ಪ್ರೆಸ್ ರೈಲ್ವೆಯನ್ನ ಕುಮಟಾದಲ್ಲಿ ನಿಲುಗಡೆ ಮಾಡಲು ಕೇಂದ್ರ ಸಚಿವರಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮನವಿ ಮಾಡಿದ್ದು, ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನ್ ವೈಷ್ಣವ್ ಹಾಗೂ ರೈಲ್ವೆ ಖಾತೆಯ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರು ರೈಲ್ವೆ ನಿಲುಗಡೆಗೆ ಆದೇಶ ಹೊರಡಿಸಿರುತ್ತಾರೆ. ಬೆಳಗಿನ ಜಾವ ಎರಡು ಗಂಟೆಗೆ ಕುಮಟಾದಲ್ಲಿ ರೈಲ್ವೆ ನಿಲುಗಡೆಯಾಗಿದ್ದು, ಆ ವೇಳೆ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಅವರು ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿದ್ದು, ರೈಲ್ವೆ ನಿಲುಗಡೆಯಾಗಿದ್ದಕ್ಕೆ ಜನರು ಸಿಹಿ ಹಂಚಿ ಡೊಳ್ಳು ಬಾರಿಸಿ ಸಂತಸ ವ್ಯಕ್ತಪಡಿಸಿದ್ರು. ಸಂಸದರಿಗೆ ಹಾಗೂ ಸಚಿವರಿಗೆ ಅಭಿನಂದನೆ ಸಲ್ಲಿಸಿದ್ರು. ಈ ರೈಲ್ವೆ ಸಂಪೂರ್ಣ ಎಸಿ ಬೋಗಿಗಳನ್ನ ಹೊಂದಿದ್ದು, ಜಿಲ್ಲೆಯ ಜನತೆ ಈ ರೈಲ್ವೆಯ ಸದುಪಯೋಗವನ್ನ ಪಡೆದುಕೊಳ್ಳುವಂತೆ ಹೇಳಿದ್ರು.
Double two four seven five train number ಮತ್ತು double two four seven six Coimbatore Hisar train, Hisar Coimbatore train. ಈ ಟ್ರೈನ್ಗೆ ಕುಮಟಾದಲ್ಲಿ ನಿಲುಗಡೆ ಆಗಬೇಕು ಅಂತ ನಮ್ಮ ಭಾಳ ವರ್ಷದಿಂದ ಪ್ರಯತ್ನ ಇತ್ತು. ವಿಶೇಷವಾಗಿ ಇಲ್ಲಿಂದ ಹಿಸಾರ್ ರೂಟ್ಗೆ ರಾಜಸ್ಥಾನದವರು ಇಲ್ಲಿದ್ದವರು ಹೋಗುವಂಥದ್ದಕ್ಕೆ ಭಾಳ ಅನುಕೂಲ ಆಗ್ತಿತ್ತು. ಮತ್ತು ಡೌನ್ ಟ್ರೈನಲ್ಲಿ ಕೊಯಮತ್ತೂರ್ಗೆ ಹೋಗೋದಕ್ಕೆ ನಮ್ಮಲ್ಲಿ ವ್ಯಾಪಾರಸ್ಥರು ಸಾಕಷ್ಟು ಕೊಯಮತ್ತೂರ್ಗೆ ಹೋಗ್ತಾರೆ. ಅವ್ರಿಗೆಲ್ಲ ಅನುಕೂಲ ಆಗೋ ದೃಷ್ಟಿಯಿಂದ ನಮ್ಮ ಕುಮಟಾ ಸ್ಟಾಪ್ ಆಗಲೇಬೇಕು ಮತ್ತು ಸಿರ್ಸಿ ಎಲ್ಲ ಕನೆಕ್ಟಿವಿಟಿ ಇರೋದ್ರಿಂದ ಆಗಲೇಬೇಕು ಅಂತ ಒತ್ತಾಯ ಮೊದಲಿಂದನೂ ಇತ್ತು. ಒಬ್ಬ ಎಸ್ ಆರ್ ಪಾಟೀಲ್ ಬ ಬಾಲಾಜಿಯವರು ನಾವೆಲ್ಲ ಅದಕ್ಕೆ ಹೋರಾಟ ಮಾಡಿದ್ವಿ. ಆದರೆ ಅದಕ್ಕೆ ಇವತ್ತು ಸ್ಪಂದಿಸಿದವರು ನಮ್ಮ ನೆಚ್ಚಿನ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು. ಕಾಗೇರಿಯವ್ರ ಹತ್ರ ನಾವು ಮನವಿ ಮಾಡಿದ್ವಿ. ಕಾಗೇರಿಯವರು ಇದನ್ನು ಮನಗಂಡು ತಕ್ಷಣ ರೈಲ್ವೆ ಸಚಿವರ ಹತ್ರ ಮತ್ತು ಸೋಮಣ್ಣ ಸ್ಟೇಟ್ ರೈಲ್ವೆ ಸಚಿವರು ಅವ್ರ ಹತ್ರ ಎಲ್ಲ ಮಾತಾಡಿ ಕಾಗೇರಿ ಅವರ ಪ್ರಯತ್ನದಿಂದ ಇವತ್ತು ಟ್ರೈನು ಕುಮಟಾದಲ್ಲಿ ನಿಲುಗಡೆ ಆಗಿದೆ, ಕೊಯಮತ್ತೂರು ಹಿಸಾರ್ ಎಕ್ಸ್‌ಪ್ರೆಸ್. ನಾನು ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಎಲ್ಲ ಜನತೆ ಪರವಾಗಿ, ವಿಶೇಷವಾಗಿ ರಾಜಸ್ಥಾನಿಯವರ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ವಿಶೇಷ ಅಂದರೆ ಈ ಟ್ರೈನು ಸೂಪರ್ ಫಾಸ್ಟ್ ಟ್ರೈನ್ ಮತ್ತು ಟೋಟಲ್ ಎ ಸಿ ಟ್ರೈನ್. ಈ ಟ್ರೈನ್ ಭಾಳ ಬೇಗ ಟ್ರಾವೆಲು ಆಗೋದ್ರಿಂದ ಇದ್ರದ್ದು ಅನುಕೂಲ ಎಲ್ಲರಿಗೂ ಆಗ್ತದೆ, ಬರೀ ರಾಜಸ್ಥಾನಿಯವ್ರಿಗಲ್ಲ. ಆ ಕಡೆ ಕೊಯಮತ್ತೂರ್ಗೆ ಹೋಗೋರ್ಗೂ ಭಾಳ ದೊಡ್ಡ ಅನುಕೂಲ ಆಗ್ತದೆ. ಮತ್ತು ಮುಂದೆ ಇಲ್ಲಿ ಮುಂಬೈಗೆ ಹೋಗೋರ್ಗೂ ಸೂಪರ್ ಫಾಸ್ಟ್ ಟ್ರೈನ್ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗ್ತದೆ. ಕುಮಟಾ ನ್ಯಾಚುರಲ್ ಹಬ್, ಇದು ನ್ಯಾಚುರಲ್ ಸೆಂಟರ್. ಹಾಗಾಗಿ ಇದ್ರದ್ದು ಅನುಕೂಲ ಎಲ್ಲರಿಗೂ ಆಗ್ತದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಶೇಷವಾಗಿ ಮತ್ತೊಮ್ಮೆ ಕಾಗೇರಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಈ ವೇಳೆ ಕುಮಟಾದ ನಾಗರಿಕರು ಇದ್ರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.